Hello friends, welcome back to my channel. 2024-25ನೇ ಸಾಲಿನ labour card scholarship online application ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕೋದು ಹೇಗೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಲಾಸ್ಟ್ ಡೇಟ್ ಯಾವಾಗ, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಿಮ್ಗೆಲ್ರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ. 2024-25 ಈ ವರ್ಷದ ಓಪನ್ ಏನೋ ಮಾಡಿದ್ದಾರೆ, ಬಟ್ ಕಳೆದ ಬಾರಿ ಅಪ್ಲಿಕೇಶನ್ ಹಾಕಿದ್ದು ಇನ್ನೂ ಕೂಡ ಅಮೌಂಟ್ ರಿಲೀಸ್ ಮಾಡಿಲ್ಲ. ಮತ್ತು ಅದಕ್ಕಿಂತ ಹಿಂದಿನ ವರ್ಷದ್ದು 2022-23ನೇ ಸಾಲಿನದ್ದು ಕೂಡ ಅಮೌಂಟು ಬಂದಿಲ್ಲ. ಈಗ 2 ವರ್ಷದ ಅಮೌಂಟು ಪೆಂಡಿಂಗ್ ಇದೆ, ಮೂರನೇ ವರ್ಷದ ಆಲ್ರೆಡಿ ಓಪನ್ ಮಾಡಿದ್ದಾರಲ್ಲ, ಯಾವ ರೀತಿ ಅದು ಯಾವಾಗ ಬರುತ್ತೆ, ಅಮೌಂಟ್ ಬರುತ್ತೋ ಇರೋದಿಲ್ವೋ, ಬರುತ್ತೋ ಬರಲ್ವೋ ಅನ್ನೋ ಡೌಟ್ ಕೂಡ ಇರುತ್ತೆ. ಎಲ್ಲನೂ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫಿಕೇಷನ್ನ ಕೊಡ್ತೀನಿ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಇದರಲ್ಲಿ ನಿಮಗೆ ಮೊದಲಿಗೆ 35,000 ರೂಪಾಯಿವರೆಗೂ ಸ್ಕಾಲರ್ಶಿಪ್ ಸಿಗೋದು, ಅಂದರೆ ಡಬಲ್ ಡಿಗ್ರಿ ಮಾಡ್ತಿರೋರಿಗೆ, MA, MBA, M.Com ಮಾಡ್ತಿರೋರಿಗೆ. But ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದಮೇಲೆ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಶೈಕ್ಷಣಿಕ ಸಹಾಯಧನ ಏನಿದೆ ಅದನ್ನು ಕಂಪ್ಲೀಟ್ ಕೆಳಗಡೆ ಇಳಿಸ್ಬಿಟ್ಟಿದ್ದಾರೆ. ಈಗ ಕೇವಲ 11,000 ರೂಪಾಯಿವರೆಗೂ ನಿಮಗೆ ಹೈಯೆಸ್ಟ್ ಸ್ಕಾಲರ್ಶಿಪ್ ಅಮೌಂಟು ಸಿಗುತ್ತೆ ಡಬಲ್ ಡಿಗ್ರಿ ಮಾಡ್ತಿರೋರಿಗೆ. ಇನ್ನು ಸ್ಕೂಲ್ ಮಕ್ಕಳಿಗೆ ಮತ್ತು ಹೈಸ್ಕೂಲ್ ಮಕ್ಕಳಿಗೆ, ಕಾಲೇಜಲ್ಲಿರೋರು ಫಸ್ಟ್ PUC, second PUC, degree ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಮೌಂಟೆಲ್ಲ ಕಡಿಮೆನೇ ಬರುತ್ತೆ. ಅದನ್ನು ನಿಮಗೆ ತೋರಿಸ್ತೀನಿ ಎಷ್ಟು ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನ ಕೂಡ. ಇನ್ನು ನಿಮಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಹಾಕೋದಕ್ಕೆ ವಿದ್ಯಾರ್ಥಿಯ ತಂದೆ ತಾಯಿ ಹೆಸರಲ್ಲಿ, ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಹೆಸರಲ್ಲಿ ಲೇಬರ್ ಕಾರ್ಡ್ ಇರಬೇಕು. ಲೇಬರ್ ಕಾರ್ಡ್ ಕಂಪಲ್ಸರಿ, ಇಲ್ಲಾಂದರೆ ನಿಮಗೆ ಲೇಬರ್ ಕಾರ್ಡ್ ಬರೋದಿಲ್ಲ. ಜೊತೆಗೆ ಲೇಬರ್ ಕಾರ್ಡ್ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಸೈಡಲ್ಲಿ ಒಂದು ಪಿಕ್ಚರ್ ಹಾಕಿದ್ದೀನಿ ನೋಡಿ, ಆ ರೀತಿ ಇರುತ್ತೆ. ಮತ್ತು ನಿಮ್ಮ ಸೇವಾ ಸಿಂಧು ಲೇಬರ್ ಕಾರ್ಡ್ನ ನೀವು ಈ ಡಿಜಿಟಲ್ ಲೇಬರ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡ್ಕೊಂಡಿರಬೇಕು, ಇಲ್ಲಾಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಓಕೆನಾ? ಇದಿಷ್ಟು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಬಗ್ಗೆ ಒಂದು ಸಿಂಪಲ್ ಇನ್ಫಾರ್ಮೇಷನು. ಇನ್ನು ಸ್ಕಾಲರ್ಶಿಪ್ ಎಷ್ಟು ಬರುತ್ತೆ ಅನ್ನೋ ಡೌಟ್ ಇರುತ್ತಲ್ವ, ಅದು ಕೂಡ ಕ್ಲಾರಿಫಿಕೇಷನ್ ಕೊಡ್ತೀನಿ ನೋಡಿ. ಮೊದಲು BE BTech ಮಾಡ್ತಿರೋರಿಗೆ 50,000 ಕೊಡ್ತಾಯಿದ್ರು, ಈಗ ರಿವೈಸ್ಡ್ ಮಾಡಿ 10,000 ಕೊಡ್ತಿದ್ದಾರೆ. ಡಿಗ್ರಿ ವಿದ್ಯಾರ್ಥಿಗಳು BA, BCom, BCA ಯಾವುದೇ ಡಿಗ್ರಿ ಆಗಿರ್ಬೋದು 6,000 ರೂಪಾಯಿ ಕೊಡ್ತಾರೆ. ಮೊದಲು 25,000 ಕೊಡ್ತಾಯಿದ್ರು. ಡಬಲ್ ಡಿಗ್ರಿ ವಿದ್ಯಾರ್ಥಿಗಳಿಗೆ, PG ಅಂದರೆ post graduation, MA, MCom, MBA ಈ ರೀತಿ ವಿದ್ಯಾರ್ಥಿಗಳಿಗೆ 10,000 ಕೊಡ್ತಾರೆ. ಇನ್ನು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ 4,500. ನೋಡಿ, ಇದರೊಳಗಡೆ ಇದೆಯಲ್ಲ, ಇದು ಸ್ಟಾರ್ಟಿಂಗ್ ನಮ್ಮ BJP ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೊಡ್ತಾ ಇದ್ದಿದ್ದು ಅಮೌಂಟು. ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿಯಾಗಿ ಅಮೌಂಟ್ನ ಕೊಡ್ತಾ ಇದ್ದಾರೆ. 10,000, 50,000 ಇದ್ದಿದ್ದನ್ನ 10,000 ರೂಪಾಯಿಗೆ ಕನ್ವರ್ಟ್ ಮಾಡಿ ಇಳಿಸಿದ್ದಾರೆ, ಈ ರಿವೈಸ್ಡ್ ಮಾಡಿದ್ದಾರೆ. ಡಿಪ್ಲೊಮಾ ಅವ್ರಿಗೆ 4,600, BSc ಅವರಿಗೆ, ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಮೊದಲು 40,000 ಕೊಡ್ತಾಯಿದ್ರು, ಈಗ ಇವರು 10,000ನ ಕೊಡ್ತಿದ್ದಾರೆ. MBBS ವಿದ್ಯಾರ್ಥಿಗಳಿಗೆ ಮೊದಲು 60,000 ಕೊಡ್ತಾಯಿದ್ರು, ಈಗ 11,000 ಕೊಡ್ತಾ ಇದ್ದಾರೆ. ಸೆಂಟ್ರಲ್ ಕೋರ್ಸಸ್ ಬಂದು ಫುಲ್ ಟೈಮ್ ಕೊಡ್ತಾಯಿದ್ರು, ಎಷ್ಟು ಕೋರ್ಸ್ ಫೀಸ್ ಇತ್ತೋ ಅಷ್ಟು, ಈಗ 11,000 ಏನೋ ಕೊಡ್ತಾ ಇದ್ದಾರೆ. 1ನೇ ತರಗತಿಯಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 1,100 ರೂಪಾಯಿ, 6ರಿಂದ 7 ವಿದ್ಯಾರ್ಥಿಗಳಿಗೆ 1,250, ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ 1,350, 9, 10ನೇ ತರಗತಿಗಳಿಗೆ 3,000 ರೂಪಾಯಿ, PU ವಿದ್ಯಾರ್ಥಿಗಳಿಗೆ 4,600 ರೂಪಾಯಿ. ನೋಡಿ, ಅರ್ಧಕ್ಕೆ ಅರ್ಧನೂ ಕೊಡ್ತಿಲ್ಲ, ಫುಲ್ಲು ಕಮ್ಮಿ ಮಾಡಿಬಿಟ್ಟಿದ್ದಾರೆ, ತುಂಬ ಲಾಸ್. ಮತ್ತು ಈಗ 2 ವರ್ಷದ ಅಮೌಂಟ್ ಕೂಡ ಬಿಡುಗಡೆ ಮಾಡಿಲ್ಲ. ಎಲ್ಲನೂ ಗ್ಯಾರಂಟಿ ಯೋಜನೆಗಳ ಪರಿಣಾಮ. ಇನ್ನು ಅಪ್ಲಿಕೇಶನ್ ಬಗ್ಗೆ ಹೇಳೋದಾದರೆ, ಲೇಬರ್ ಕಾರ್ಡ್ ಆನ್ಲೈನ್ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಅಪ್ಲಿಕೇಶನ್ ಹಾಕೋದು ಯಾವ ವೆಬ್ಸೈಟ್ ಮುಖಾಂತರ ಅಂತ ಮೊದಲು ತಿಳ್ಕೊಳ್ಳಿ. SSPಲಿ ನೀವು ಅಪ್ಲಿಕೇಶನ್ ಹಾಕಬೇಕು. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ರೆ ಸಾಕು, ನಿಮಗೆ ಲೇಬರ್ ಕಾರ್ಡ್ ಇತ್ತು ಅಂದರೆ ಆಟೋಮೆಟಿಕಲಿ ಡಾಟಾ ಅಪ್ಡೇಟ್ ತೊಗೊಳುತ್ತೆ. ಮತ್ತು ಈ 2024-25ನೇ ಸಾಲಿನ ಲೇಬರ್ ಕಾರ್ಡ್ ಹಾಕೋಕ್ಕೆ ನಿಮ್ಮ ಸೇವಾ ಸಿಂಧು ಲೇಬರ್ ಕಾರ್ಡ್ನ ಡಿಜಿಟಲ್ ಲೇಬರ್ ಕಾರ್ಡಾಗಿ ಕಂಪಲ್ಸರಿಯಾಗಿ ನೀವು ಅಪ್ಡೇಟ್ ಮಾಡ್ಕೋಬೇಕು. ಇಲ್ಲಾಂದರೆ ನಿಮಗೆ ಅಮೌಂಟ್ ಬರೋದಿಲ್ಲ. ಲಾಸ್ಟ್ ಟೈಮ್ ಕೂಡ ಇದನ್ನೇ ಹೇಳಿದರು, ನಿಮ್ಮ ಸೇವಾ ಸಿಂಧು ಲೇಬರ್ ಕಾರ್ಡ್ನ ಡಿಜಿಟಲ್ ಕಾರ್ಡಾಗಿ ಮಾಡಿಸ್ಕೋಬೇಕು. ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ನವೆಂಬರ್ 30. ಈಗ ಬೇರೆ ಬೇರೆ ಕ್ಯಾಟಗರಿಯವ್ರಿಗೆ ಓಪನ್ ಮಾಡಿದ್ದಾರೆ. ನೀವು OBC ಆಗಿದ್ದರೆ OBC ಹಾಕಿದ್ರೆ ಸಾಕು, ನಿಮ್ಮ ಲೇಬರ್ ಕಾರ್ಡ್ ಇತ್ತು ಅಂದರೆ ಅದರಲ್ಲೇ ಆಟೋಮೆಟಿಕ್ ಡಾಟಾ ಫೆಚ್ ಆಗುತ್ತೆ, ನಿಮಗೆ ಅಮೌಂಟು ಬರುತ್ತೆ. ಇದಕ್ಕೆ ಸಪ್ರೇಟ್ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಏನೂ ಇರೋದಿಲ್ಲ. SSP ಹಾಕಿದರೆ ಸಾಕು, ಅದರಲ್ಲೇ ಇದು ಅಪ್ಲಿಕೇಬಲ್ ಆಗುತ್ತೆ. ಈಗಾಗಲೇ ನೀವು ಅರ್ಜಿ ಸಲ್ಲಿಸಿದರೆ ಮತ್ತೆ ಅರ್ಜಿನ ಹಾಕೋದಕ್ಕೆ ಅವಕಾಶ ಅಂದರೆ ಅಗತ್ಯ ಏನೂ ಇಲ್ಲ. ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕಿರ್ತೀರ ನೀವು. scholarship ಅಪ್ಲಿಕೇಶನ್ ಓಪನ್ ಆಗಿ ಹತ್ರ ಹತ್ರ ಒಂದು ತಿಂಗಳು ಆಯ್ತಾ ಬಂತು, ನೀವು ಆಲ್ರೆಡಿ ನಾನು ಅಪ್ಲೈ ಮಾಡಿದ್ದೀನಿ, ಮತ್ತೆ ಮಾಡಬೇಕಂದ್ರೆ ಮತ್ತೆ ಅಪ್ಲಿಕೇಶನ್ ಹಾಕೋವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಈಗಾಗಲೇ ನಾನು ತಿಳಿಸಿದೆ ಅಲ್ವಾ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಕೋರ್ಸ್ಗಳಿಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ, ಅಷ್ಟು ಅಮೌಂಟ್ಗಳು ನಿಮಗೆ ಬರುತ್ತೆ. ಇನ್ನು ಇನ್ನೊಂದು ಪ್ರಶ್ನೆ, 2 ವರ್ಷದಿಂದ labour card scholarship ಅಮೌಂಟು ಬಂದಿಲ್ಲ, ಈ ವರ್ಷದ ಅಪ್ಲೈ ಮಾಡಿದ್ರೆ ಬರುತ್ತಾ ಇಲ್ವಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಅದು ಕೂಡ ನಾನು ಹೇಳ್ತೀನಿ ನೋಡಿ. ಇವತ್ತು ನಾನು ಲೇಬರ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದ್ದೆ. 2022-23ನೇ ಸಾಲಿನಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ್ದವ್ರಿಗೆ, ಅಂದರೆ ಸೇವಾ ಸಿಂಧು ವೆಬ್ಸೈಟ್ ಮುಖಾಂತರ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟಿದ್ರು ನೋಡಿ, ಆಗ ಅಪ್ಲಿಕೇಶನ್ ಹಾಕಿದ್ರಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಈಗ ಪ್ರೋಸೆಸಿಂಗ್ ಎಲ್ಲ ನಡೀತಾ ಇದೆಯಂತೆ, ಆದಷ್ಟು ಬೇಗ ಹಣ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ರು. 2022-23ಕ್ಕೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಈಗಾಗಲೇ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪು ಹೋಗಿದೆಯಂತೆ. ಬಾಕಿ ಉಳಿದಂತಹ ವಿದ್ಯಾರ್ಥಿಗಳಿಗೆ ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಇನ್ನು ನನಗೂ ಅಮೌಂಟ್ ಬಂದಿಲ್ಲ. ಇನ್ ಕೇಸ್ ಬಂದಿತ್ತು ಅಂದರೆ ನಾನು ತಿಳಿಸಿದೆ, ಲೇಬರ್ ಡಿಪಾರ್ಟ್ಮೆಂಟ್ ಅಮೌಂಟ್ ಎಲ್ಲ ಬರ್ತಿದೆ, ಚೆಕ್ ಮಾಡ್ಕೊಳ್ಳಿ ಅಂತ. ಸದ್ಯಕ್ಕೆ ನನಗೇನು ಬಂದಿಲ್ಲ, ಬೇರೆ ವಿದ್ಯಾರ್ಥಿಗಳಿಗೆ ಹಣ ಹೋಗಿದೆಯಂತೆ, ಹಣ ಬರ್ತಾ ಇದೆಯಂತೆ. ಇನ್ನು ಲಾಸ್ಟ್ ಟೈಮ್ SSPಲಿ ಅಪ್ಲಿಕೇಶನ್ ಹಾಕಿ ನಿಮ್ಮ ಸೇವಾ ಸಿಂಧು ಲೇಬರ್ ಕಾರ್ಡ್ನ ಈ ಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಗ ಅಪ್ಲಿಕೇಶನ್ ಹಾಕಿರುವಂತಹ ವಿದ್ಯಾರ್ಥಿಗಳಿಗೆ ಇನ್ನೂ ಕೂಡ ವೆರಿಫಿಕೇಷನ್ ಕೂಡ ಸ್ಟಾರ್ಟ್ ಆಗಿಲ್ವಂತೆ, ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಂತೆ, ಅದಾದಮೇಲೆ ಅಮೌಂಟು ಕ್ರೆಡಿಟ್ ಆಗುತ್ತಂತೆ. 2022-23ನೇ ಸಾಲಿನಲ್ಲಿ ಯಾವ ವಿದ್ಯಾರ್ಥಿ scholarship ಹಣ ಬಂದಿಲ್ಲ ಅಂತ ಕಾಯ್ತಿದ್ದೀರೋ, ನಿಮ್ಗೆ ಇನ್ನೂ ಬಂದಿಲ್ಲ ಅಂದರೆ ಇನ್ನು 1.5 ತಿಂಗಳಲ್ಲಿ ನಿಮಗೆಲ್ಲ ಅಮೌಂಟು ಕ್ರೆಡಿಟ್ ಆಗುತ್ತಂತೆ. ಇನ್ನು 2023-24ನೇ ಸಾಲಿನ ಲಾಸ್ಟ್ ಜನವರಿ ಅಥವಾ ಜೂನ್ವರೆಗೂ ಅಪ್ಲೈ ಮಾಡಿದ್ರಲ್ಲ ಅಂತಹ ವಿದ್ಯಾರ್ಥಿಗಳು ಇನ್ನೂ ಸ್ವಲ್ಪ ತಿಂಗಳುಗಳ ಕಾಲನೇ ವೆಯ್ಟ್ ಮಾಡಬೇಕು. 6 ತಿಂಗಳಾದರೂ ಆಗಬಹುದು. ಇನ್ನು 1.5 ತಿಂಗಳಲ್ಲಿ 2 ವರ್ಷದ ಹಿಂದೆ ಕ್ಲಿಯರ್ ಮಾಡ್ತಾರೆ ಅಂದರೆ ಇನ್ನೊಂದು 6 ತಿಂಗಳಾದಮೇಲೆ ಹೋದ ವರ್ಷದ್ದು ಈ ಅಂದರೆ 2023-24ದು ಈಗ ಅಪ್ಲಿಕೇಶನ್ ಹಾಕಿದ್ರೆ ಇನ್ನೊಂದು ವರ್ಷ ಆದಮೇಲೆ ಬರಬಹುದೇನೋ ನೋಡೋಣ. ಸರ್ಕಾರ ಏನು ಮಾಡುತ್ತೋ ಅಂತ ಮುಂದಿನ ದಿನಗಳಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ವಿಡಿಯೋ ಮಾಡಿ ತಿಳಿಸ್ತೀನಿ. Thank you for watching friends.